ನಾನು ನಿಮಗೆ ಗ್ರಾಹಕರ ಸಂರಕ್ಷಣಾ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಂಬತ್ತಾರು, ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ಎಂಬತ್ತಾರು ಕಾಪ್ರಾ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ನೀಡುತ್ತೇನೆ. ಈ ಕಾಯ್ದೆಯನ್ನು ಭಾರತದಲ್ಲಿ ಗ್ರಾಹಕರ ಹಿತಾಸಕ್ತಿಗಳನ್ನು ರಕ್ಷಿಸಲು ಮತ್ತು ಅವರ ಕುಂದುಕೊರತೆಗಳನ್ನು ತ್ವರಿತವಾಗಿ ಪರಿಹರಿಸಲು ಜಾರಿಗೊಳಿಸಲಾಯಿತು. ಗಮನಿಸಿ, ಈ ಕಾಯ್ದೆಯು ಈಗ ಗ್ರಾಹಕರ ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಬದಲಾಯಿಸಲ್ಪಟ್ಟಿದೆ. ಆದರೂ ಒಂದು ಸಾವಿರದ ಒಂಬೈನೂರ ಎಂಬತ್ತಾರರ ಕಾಯ್ದೆಯು ಅದರ ಮೂಲ ಆಶಯವನ್ನು ಮತ್ತು ಗ್ರಾಹಕರ ಹಕ್ಕುಗಳನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಗ್ರಾಹಕರ ಸಂರಕ್ಷಣಾ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಂಬತ್ತಾರು ಸಂಪೂರ್ಣ ವಿಸ್ತರಣೆ. ಒಂದು. ಪ್ರಮುಖ ಉದ್ದೇಶ. ಈ ಕಾಯ್ದೆಯ ಪ್ರಮುಖ ಉದ್ದೇಶವು ಗ್ರಾಹಕರಿಗೆ ಮೋಸದ ವ್ಯಾಪಾರ ಪದ್ಧತಿಗಳು, ದೋಷಪೂರಿತ ಸರಕುಗಳು ಮತ್ತು ಸೇವೆಯಲ್ಲಿನ ನ್ಯೂನತೆಗಳಿಂದ ರಕ್ಷಣೆ ನೀಡುವುದು. ಗ್ರಾಹಕ ವಿವಾದಗಳ ಪರಿಹಾರಕ್ಕಾಗಿ ಸರಳ ಮತ್ತು ತ್ವರಿತ ವ್ಯವಸ್ಥೆಯನ್ನು ಒದಗಿಸುವುದು ಇದರ ಮುಖ್ಯ ಗುರಿಯಾಗಿತ್ತು. ಎರಡು. ಗ್ರಾಹಕರು ಯಾರು? ಕಾಯ್ದೆಯ ಪ್ರಕಾರ ಗ್ರಾಹಕರು ಎಂದರೆ ಬೆಲೆ ನೀಡಿ ಅಥವಾ ನೀಡುವ ಭರವಸೆಯ ಮೇಲೆ ಯಾವುದೇ ಸರಕುಗಳನ್ನು, ಗುಡ್ಸ್ ಖರೀದಿಸುವವರು, ಬೆಲೆ ನೀಡಿ ಅಥವಾ ನೀಡುವ ಭರವಸೆಯ ಮೇಲೆ ಯಾವುದೇ ಸೇವೆಗಳನ್ನು, ಸರ್ವಿಸಸ್ ಪಡೆಯುವವರು ಅಥವಾ ಬಾಡಿಗೆಗೆ ಪಡೆಯುವವರು. ಆದರೆ ಮರುಮಾರಾಟಕ್ಕಾಗಿ ಅಥವಾ ಸಂಪೂರ್ಣವಾಗಿ ವಾಣಿಜ್ಯ ಉದ್ದೇಶಗಳಿಗಾಗಿ, ಕಮರ್ಷಿಯಲ್ ಪರ್ಪಸ್ ಸರಕುಗಳನ್ನು ಖರೀದಿಸುವವರು ಗ್ರಾಹಕರೆಂದು ಪರಿಗಣಿಸಲ್ಪಡುವುದಿಲ್ಲ. ಮೂರು. ಗ್ರಾಹಕರ ಪ್ರಮುಖ ಹಕ್ಕುಗಳು, ಸಿಕ್ಸ್ ಕನ್ಸ್ಯೂಮರ್ ರೈಟ್ಸ್. ಈ ಕಾಯ್ದೆಯು ಗ್ರಾಹಕರಿಗೆ ಆರು ಪ್ರಮುಖ ಹಕ್ಕುಗಳನ್ನು ನೀಡಿದೆ. ಇದನ್ನು ಗ್ರಾಹಕರ ಮ್ಯಾಗ್ನಾ ಕಾರ್ಟಾ ಎಂದು ಕರೆಯಲಾಗುತ್ತದೆ. ಹಕ್ಕು, ರೈಟ್. ವಿವರಣೆ. ಒಂದು. ಸುರಕ್ಷತೆಯ ಹಕ್ಕು, ರೈಟ್ ಟು ಸೇಫ್ಟಿ. ಜೀವ ಮತ್ತು ಆಸ್ತಿಗೆ ಅಪಾಯವನ್ನುಂಟು ಮಾಡುವ ಸರಕುಗಳು ಮತ್ತು ಸೇವೆಗಳಿಂದ ರಕ್ಷಣೆ ಪಡೆಯುವ ಹಕ್ಕು. ಎರಡು. ಮಾಹಿತಿ ಪಡೆಯುವ ಹಕ್ಕು, ರೈಟ್ ಟು ಬಿ ಇನ್ಫಾರ್ಮ್ಡ್. ಸರಕು ಅಥವಾ ಸೇವೆಯ ಗುಣಮಟ್ಟ, ಪ್ರಮಾಣ, ಸಾಮರ್ಥ್ಯ, ಶುದ್ಧತೆ, ಮಾನದಂಡ ಮತ್ತು ಬೆಲೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯುವ ಹಕ್ಕು. ಮೂರು. ಆಯ್ಕೆಯ ಹಕ್ಕು, ರೈಟ್ ಟು ಚೂಸ್. ಸ್ಪರ್ಧಾತ್ಮಕ ಬೆಲೆಯಲ್ಲಿ ವಿವಿಧ ಸರಕುಗಳು ಮತ್ತು ಸೇವೆಗಳಿಗೆ ಪ್ರವೇಶ ಪಡೆಯುವ ಹಕ್ಕು ಮತ್ತು ತಮಗೆ ಬೇಕಾದ್ದನ್ನು ಆಯ್ಕೆ ಮಾಡುವ ಹಕ್ಕು. ನಾಲ್ಕು. ವಿಚಾರಣೆಯ ಹಕ್ಕು, ರೈಟ್ ಟು ಬಿ ಹರ್ಡ್. ಗ್ರಾಹಕರ ಆಸಕ್ತಿಗಳನ್ನು ಸೂಕ್ತ ವೇದಿಕೆಗಳಲ್ಲಿ ಪರಿಗಣಿಸಲಾಗುತ್ತದೆ ಮತ್ತು ಆಲಿಸಲಾಗುತ್ತದೆ ಎಂಬ ಭರವಸೆ. ಐದು. ಪರಿಹಾರ ಪಡೆಯುವ ಹಕ್ಕು, ರೈಟ್ ಟು ರೆಡ್ರೆಸಲ್. ಮೋಸದ ವ್ಯಾಪಾರ ಪದ್ಧತಿಗಳು ಅಥವಾ ಅನ್ಯಾಯದ ಶೋಷಣೆಯ ವಿರುದ್ಧ ಪರಿಹಾರವನ್ನು ಪಡೆಯುವ ಹಕ್ಕು. ಆರು. ಗ್ರಾಹಕ ಶಿಕ್ಷಣದ ಹಕ್ಕು, ರೈಟ್ ಟು ಕನ್ಸ್ಯೂಮರ್ ಎಜುಕೇಷನ್. ಗ್ರಾಹಕರಿಗೆ ಸಂಬಂಧಿಸಿದ ಮಾಹಿತಿ ಮತ್ತು ಜ್ಞಾನವನ್ನು ಪಡೆಯುವ ಹಕ್ಕು. ನಾಲ್ಕು. ಗ್ರಾಹಕ ವಿವಾದಗಳ ಪರಿಹಾರಕ್ಕಾಗಿ ತ್ರಿಹಂತದ ವ್ಯವಸ್ಥೆ.
ಕಾಯ್ದೆಯಡಿಯಲ್ಲಿ ಗ್ರಾಹಕ ವಿವಾದಗಳನ್ನು ತ್ವರಿತವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ ಪರಿಹರಿಸಲು ಮೂರು ಹಂತದ ಅರೆ ನ್ಯಾಯಾಂಗ, ಕ್ವಾಸಿ ಜುಡಿಷಿಯಲ್ ಯಂತ್ರೋಪಕರಣಗಳನ್ನು ಸ್ಥಾಪಿಸಲಾಗಿದೆ. ಹಂತ, ಟಿಯರ್, ವೇದಿಕೆಯ ಹೆಸರು, ಅಧಿಕಾರ ವ್ಯಾಪ್ತಿ, ದೂರಿನ ಮೌಲ್ಯ. ಒಂದು. ಜಿಲ್ಲಾ ಮಟ್ಟ, ಜಿಲ್ಲಾ ಗ್ರಾಹಕ ವಿವಾದಗಳ ಪರಿಹಾರ ವೇದಿಕೆ, ಡಿಸ್ಟ್ರಿಕ್ಟ್ ಫೋರಂ. ನಿರ್ದಿಷ್ಟಪಡಿಸಿದ ಮಿತಿಯೊಳಗಿನ ದೂರುಗಳು, ಕಾಯ್ದೆಯ ಪ್ರಕಾರ ಕಾಲಕಾಲಕ್ಕೆ ಬದಲಾಗುತ್ತದೆ. ಎರಡು. ರಾಜ್ಯ ಮಟ್ಟ, ರಾಜ್ಯ ಗ್ರಾಹಕ ವಿವಾದಗಳ ಪರಿಹಾರ ಆಯೋಗ, ಸ್ಟೇಟ್ ಕಮಿಷನ್. ಜಿಲ್ಲಾ ವೇದಿಕೆಗಳ ಆದೇಶಗಳ ವಿರುದ್ಧದ ಮೇಲ್ಮನವಿಗಳನ್ನು ಮತ್ತು ಹೆಚ್ಚಿನ ಮೌಲ್ಯದ ಮೂಲ ದೂರುಗಳನ್ನು ಆಲಿಸುವುದು. ಮೂರು. ರಾಷ್ಟ್ರೀಯ ಮಟ್ಟ, ರಾಷ್ಟ್ರೀಯ ಗ್ರಾಹಕ ವಿವಾದಗಳ ಪರಿಹಾರ ಆಯೋಗ, ನ್ಯಾಷನಲ್ ಕಮಿಷನ್. ರಾಜ್ಯ ಆಯೋಗಗಳ ಆದೇಶಗಳ ವಿರುದ್ಧದ ಮೇಲ್ಮನವಿಗಳನ್ನು ಮತ್ತು ಅತ್ಯಂತ ಹೆಚ್ಚಿನ ಮೌಲ್ಯದ ಮೂಲ ದೂರುಗಳನ್ನು ಆಲಿಸುವುದು. ಗ್ರಾಹಕರು ಸರಕು ಅಥವಾ ಸೇವೆಯ ಮೌಲ್ಯ ಮತ್ತು ಕೋರಿದ ಪರಿಹಾರದ ಮೊತ್ತದ ಆಧಾರದ ಮೇಲೆ ಸೂಕ್ತ ವೇದಿಕೆಯಲ್ಲಿ ತಮ್ಮ ದೂರು ಸಲ್ಲಿಸಬಹುದು. ಐದು. ದೂರಿನ ಅಂಶಗಳು, ಕಂಪ್ಲೇಂಟ್ ಗ್ರೌಂಡ್ಸ್. ಗ್ರಾಹಕರು ಈ ಕೆಳಗಿನ ಯಾವುದೇ ವಿಷಯಗಳ ಬಗ್ಗೆ ದೂರು ಸಲ್ಲಿಸಬಹುದು. ವ್ಯಾಪಾರಿಯು ಅನ್ಯಾಯದ ವ್ಯಾಪಾರ ಪದ್ಧತಿ, ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಥವಾ ನಿರ್ಬಂಧಿತ ವ್ಯಾಪಾರ ಪದ್ಧತಿ, ರೆಸ್ಟ್ರಿಕ್ಟಿವ್ ಟ್ರೇಡ್ ಪ್ರಾಕ್ಟೀಸ್ಯನ್ನು ಅಳವಡಿಸಿಕೊಂಡಿದ್ದರೆ, ಖರೀದಿಸಿದ ಸರಕುಗಳಲ್ಲಿ ದೋಷಗಳು, ಡಿಫೆಕ್ಟ್ಸ್ ಇದ್ದರೆ, ಪಡೆದ ಸೇವೆಗಳಲ್ಲಿ ನ್ಯೂನತೆಗಳು, ಕೊರತೆಗಳು, ಡಿಫಿಷಿಯನ್ಸಿ ಇದ್ದರೆ, ವ್ಯಾಪಾರಿಯು ಕಾನೂನಿನಲ್ಲಿ ನಿಗದಿಪಡಿಸಿದ ಬೆಲೆಗಿಂತ ಹೆಚ್ಚು ಬೆಲೆ ವಿಧಿಸಿದ್ದರೆ, ಜೀವ ಮತ್ತು ಸುರಕ್ಷತೆಗೆ ಅಪಾಯಕಾರಿಯಾದ ಸರಕುಗಳನ್ನು ಮಾರಾಟ ಮಾಡಿದರೆ. ಈ ಕಾಯ್ದೆಯು ಭಾರತದ ಗ್ರಾಹಕ ಕಾನೂನಿಗೆ ಬಲವಾದ ಅಡಿಪಾಯವನ್ನು ಹಾಕಿತು ಮತ್ತು ಗ್ರಾಹಕ ಚಳುವಳಿಗೆ ದೊಡ್ಡ ಶಕ್ತಿಯನ್ನು ನೀಡಿತು.